ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 11-12 ವಾಕ್ಯಗಳು. Hebrews chapter 13 verses 11 and 12. ಮಹಾಯಾಜಕನು ದೋಷ ಪರಿಹಾರಕ ಯಜ್ಞದ ಪಶುಗಳ ರಕ್ತವನ್ನು ತೆಗೆದುಕೊಂಡು ಪವಿತ್ರ ಸ್ಥಾನದೊಳಗೆ ಹೋಗಲು ಆ ಪಶುಗಳ ದೇಹಗಳು ಪಾಳೆಯದ ಆಚೆ ಸುಡಲ್ಪಡುತ್ತವಲ್ಲ, ಅದರಂತೆ ಯೇಸು ಕೂಡ ಸ್ವಂತ ರಕ್ತದಿಂದ ತನ್ನ ಜನರನ್ನು ಪವಿತ್ರಪಡಿಸುವುದಕ್ಕೋಸ್ಕರ ಪಟ್ಟಣದ ಹೊರಗೆ ಸತ್ತನು. ಹಾಲೆಲೂಯ. ನೋಡಿ, ಇಲ್ಲಿ ನಾವು ನೋಡುವ ಕಾರ್ಯ ಏನೆಂದರೆ, ಒಂದು ಮಹಾಯಾಜಕನು ದೋಷ ಪರಿಹಾರಕದ ದಿನ ಬರುವಾಗ ಆತನು ಜನರಿಗಾಗಿಯೂ ಆತನು ತನಗಾಗಿಯೂ ತನ್ನ ಕುಟುಂಬಕ್ಕಾಗಿಯೂ ದೋಷ ಪರಿಹಾರ ಮಾಡಿಕೊಳ್ಳಬೇಕು, ಶುದ್ಧ ತನ್ನನ್ನು ಶುದ್ಧೀಕರಣ ಮಾಡಿಕೊಳ್ಳಬೇಕು. ತನಗಾಗಿ ತನ್ನ ದೋಷಗಳ ಪರಿಹಾರ ಮಾಡುವುದಕ್ಕೆ ಅವನು ಪಶುಗಳನ್ನು ಬಲಿ ಕೊಡಬೇಕು. ಆ ರಕ್ತವನ್ನು ತಕ್ಕೊಂಡು ಮಹಾಪರಿಶುದ್ಧ ಸ್ಥಾನಕ್ಕೆ ಒಯ್ದು ಅದನ್ನು ಅಲ್ಲಿ ಹಾಕಬೇಕು, ಚಿಮ್ಮಿಡಿಸಬೇಕೆಂಬುದಾಗಿ ಎಲ್ಲ ಹಲವಾರು ಕಾರ್ಯಗಳು, ರೀತಿಗಳನ್ನು ಅವನು ಮಾಡುತ್ತಾನೆ. ಕಾರಣ ಏನು? ದೋಷ ನಿವಾರಣೆ ಆಗಬೇಕು, ಪಾಪ ಪರಿಹಾರ ಆಗಬೇಕು, ಪ್ಯೂರಿಫಿಕೇಶನ್ ಆಗಬೇಕು, ಅಟೋನ್ಮೆಂಟ್ ಆಗಬೇಕು ಎಂಬುದಾಗಿ ಈ ಮಹಾಯಾಜಕನು, ಹೈ ಪ್ರೀಸ್ಟ್, ಅವನೊಬ್ಬನೇ ಆ ಮಹಾಪರಿಶುದ್ಧ ಸ್ಥಾನಕ್ಕೆ ಹೋಗಲು ಸಾಧ್ಯ. ಅವನು ಹೋಗಿ ಅವನು ಜನರಿಗಾಗಿ ಪಾಪ ಪರಿಹಾರಕ ಮಾಡಿದ ನಂತರ ಜನರ ಪಾಪ ಪರಿಹಾರವಾಗುತ್ತಾ ಇತ್ತು. ಅದಕ್ಕಾಗಿ ಅವನು ಹೋರಿಗಳನ್ನು, ಹೋತಗಳನ್ನು, ಪಶುಗಳನ್ನು, ಕುರಿಗಳನ್ನು ತಕ್ಕೊಂಡು ಅವರವರ ಶಕ್ತಿಗೆ ತಕ್ಕ ಹಾಗೆ ಅವರವರು ತಕ್ಕೊಂಡು ಬರಬೇಕಾಗಿತ್ತು. ಇವೆಲ್ಲವೂ ಧರ್ಮಶಾಸ್ತ್ರದಲ್ಲಿ ಬರೆಯಲ್ಪಟ್ಟಿದ್ದು. ಅದರ ಪ್ರಕಾರ ಜನರು ಯಥಾ ಪ್ರಕಾರ ವರ್ಷ ವರ್ಷ ಮಾಡಬೇಕಾಗಿತ್ತು. ಅದಾದ ಮೇಲೆ ನೋಡಿರಿ, ಆ ರಕ್ತ ಪಶುವಿನಿಂದ ತೆಗೆದ ಮೇಲೆ ಆ ಪಶುವಿನ, ಆ ಮೃಗಗಳ ಚರ್ಮ, ಮಾಂಸ ಮತ್ತು ಎಲ್ಲ ಕಲ್ಮಶಗಳನ್ನು ಪಟ್ಟಣದ ಹೊರಗೆ ಹೋಗಿ ಅವರು ಬೆಂಕಿಯಿಂದ ಸುಡಬೇಕಾಗಿತ್ತು. ಈ ಎಲ್ಲ ವಿವರಣೆಗಳು ನಾವು ಯಾಜಕ ಕಾಂಡ 16ನೇ ಅಧ್ಯಾಯದಲ್ಲಿ ನೋಡ್ಬೋದು. ಇದನ್ನು ಸ್ಪಷ್ಟವಾಗಿ ದೇವರಲ್ಲಿ ಹೇಳಿಕೊಟ್ಟಿದ್ದಾರೆ, ಯಾವ ರೀತಿ ಆರೋನನು ಮಹಾಯಾಜಕನು ಮಾಡಬೇಕು ಎಂಬುದಾಗಿ. ಅದೇ ರೀತಿ ನೋಡ್ರಿ, ಯೇಸುಸ್ವಾಮಿ ಏನು ಮಾಡಿದರು ಗೊತ್ತಾ? ನಮಗಾಗಿ ಆ ಬಲಿ ಪಶು ಆದರು. ಹಲ್ಲೆಲೂಯ. ನಮಗಾಗಿ ಮಹಾಯಾಜಕರಾದರು. ಮಹಾಯಾಜಕರಾಗಿ ಆ ಬಲಿ ಪಶು ಕೂಡ ಅವರೇ ಆಗಿ ಅವರು ತನ್ನ ರಕ್ತದಿಂದ ಅವರು ನಮ್ಮ ಪಾಪಗಳನ್ನು ಪರಿಹಾರ ಮಾಡಿ, ಹಾಲೆಲೂಯ, ಪಟ್ಟಣದ ಹೊರಗೆ ಅವರು ಸತ್ತರು ಎಂಬುದಾಗಿ. ಅಲ್ಲಿ ಬೈಬಲಲ್ಲಿ ನಾವು ನೋಡುವಾಗ ಗೊಲ್ಗೊಥಾ ಎಂಬುದಾಗಿ ಒಂದು ಸ್ಥಳ, ಅಲ್ಲಿ ಕರ್ಕೊಂಡು ಹೋಗಿ, ಅದು ಪಟ್ಟಣದ ಹೊರಗಡೆ ಇತ್ತು. ಹಾಲೆಲೂಯ. ಅಲ್ಲಿ ತಕ್ಕೊಂಡು ಹೋಗಿ ಯೇಸುವನ್ನು ಶಿಲುಬೆ ಕಂಬದ ಮೇಲೆ ಹಾಕಿದರು ಎಂಬುದಾಗಿ. ಆ ಕಂಬದ ಮೇಲೆ ಯೇಸು ಪ್ರಾಣ ಹೋಯಿತು, ಯೇಸು ಸತ್ತರು ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ನೋಡಿರಿ, ಇವತ್ತು ನಾವು ತಿಳಿದುಕೊಳ್ಳಬೇಕಾದ ಕಾರ್ಯ ಏನೆಂದರೆ, ನಮ್ಮ ದೇವರು ನಮಗಾಗಿ ಮಹಾಯಾಜಕರಾದರು, ಎರಡನೆಯದಾಗಿ ಬಲಿ ಪಶುವಾದರು, ಮೂರನೆಯದಾಗಿ ಅವರ ಸ್ವಂತ ರಕ್ತದಿಂದ ನಮ್ಮ ಪಾಪವನ್ನು ವಿಮೋಚಿಸಿದರು, ನಾಲ್ಕನೆಯದಾಗಿ ಅವರ ಮಾಂಸ, ಅವರ ದೇಹ ಪಟ್ಟಣದ ಹೊರಗಡೆ ತಕ್ಕೊಂಡು ಹೋಗಲ್ಪಟ್ಟು ಅಲ್ಲಿ ವಧಿಸಲ್ಪಟ್ಟಿತು, ಅಲ್ಲಿ ಶಿಲುಬೆಗೆ ಹಾಕಲ್ಪಟ್ಟಿತು, ಅಲ್ಲಿ ಅವರ ಪ್ರಾಣ ಹೋಯಿತು ಎಂಬುದಾಗಿ. ಎಲ್ಲ whatever the law required, God fulfilled. Hallelujah. Jesus ಏನು ಮಾಡಿದರು? ಏನೆಲ್ಲ ಧರ್ಮಶಾಸ್ತ್ರ ನಿಬಂಧನೆ ಹಾಕಿತ್ತೋ, ಕಂಡೀಷನ್ ಹಾಕಿತ್ತೋ, ಕಾನೂನು ಹಾಕಿತ್ತೋ, ಲಿಮಿಟ್ ಹಾಕಿತ್ತೋ, ಅದನ್ನೆಲ್ಲ ಯೇಸುಸ್ವಾಮಿ ಪೂರೈಸಿದರು ನಮಗಾಗಿ, ನಮ್ಮೆಲ್ಲರಿಗಾಗಿ. ಅಲ್ಲದಿದ್ದರೆ ನಾವು ಕೂಡ ಈ ರೀತಿಯಾಗಿ ಬಲಿಗಳನ್ನು ಕೊಡಬೇಕಾಗಿತ್ತು. ನಾವು ಮಹಾಪರಿಶುದ್ಧ ಸ್ಥಳಕ್ಕೆ ಹೋಗಬೇಕೆಂಬುದಾಗಿ ಆತನು, ಹಾಲೆಲುಯ, ನಮಗಾಗಿ ಬಲಿಯಾದನು. ಹಾಲೆಲುಯ. ನಮ್ಮ ಪಾಪ ನಿವಾರಣ ಬಲಿಯಾದನು, ನಿಮ್ಮ ಪಾಪ ನಿವಾರಣ ಬಲಿಯಾಗನು. ಇದೆಲ್ಲ ಆಳವಾದ ಕಾರ್ಯಗಳು, ಎಷ್ಟು ಮಾತನಾಡಿದರೂ ಮುಗಿಸಲು ಸಾಧ್ಯವಿಲ್ಲ. ಇದನ್ನು ನಾವು ತಿಳಿದುಕೊಂಡವರಾಗಿ ಇವತ್ತು ದೇವರಿಗೆ ನಾವು ಪ್ರೀತಿಯನ್ನು ತೋರಿಸೋಣ, ದೇವರಿಗೆ ನಂಬಿಗಸ್ತರಾಗಿರೋಣ. ದೇವರು ಇದರ ಮುಖಾಂತರ ತನ್ನ ಶಿಷ್ಯರಿಗೆ ಹೇಳಿದ ಕಾರ್ಯ ಏನು? ನಡತೆ, ನಿಮ್ಮ ನಡತೆ ಸುನಡತೆಯಾಗಿರಲಿ. Let your attitude, ನಿಮ್ಮ ಬಿಹೇವಿಯರ್, ನಿಮ್ಮ ನಡತೆ, ನಿಮ್ಮ ವಾಕ್ ಪರಿಶುದ್ಧವಾಗಿರಲಿ. ದೇವರು ಮಹಾಯಾಜಕರಾಗಿ ಬಲಿಯಾಗಿದ್ದಾರೆ, ನಿಮ್ಮ ಸ್ಥಾನವನ್ನು ತಕ್ಕೊಂಡಿದ್ದಾರೆ, ನಿಮ್ಮ ಸ್ಥಾನದಲ್ಲಿ ಅವರು ಜೀವ ಕೊಟ್ಟಿದ್ದಾರೆ, ರಕ್ತ ಸುರಿಸಿದ್ದಾರೆ. ನಾವು ಬಲಿಯಾಗಬೇಕಾಗಿತ್ತು, ನಮ್ಮ ಪಾಪಗಳಿಗೆ ನಾವೇ ಬಲಿಯಾಗಬೇಕಾಗಿತ್ತು. ಆದರೆ ನಮ್ಮ ಪರವಾಗಿ ನಮ್ಮ ಸ್ಥಳದಲ್ಲಿ ನಮ್ಮನ್ನು ಒಳಗಡೆ ಬಿಟ್ಟು ಅವರು ಹೊರಗಡೆ ಹೋದರು. ನಮ್ಮನ್ನು ಮಹಾಪರಿಶುದ್ಧ ಸ್ಥಳಕ್ಕೆ ಹೋಗುವಂತೆ ಮಾಡಿ ಅವರು, ಹಲ್ಲೆಲೂಯ, ಪಟ್ಟಣದ ಹೊರಗೆ ಹೋಗಿ ಪ್ರಾಣ ಬಿಟ್ಟರು. ನಿನಗಾಗಿ, ನನಗಾಗಿ. ಇದನ್ನು ಮರೆಯದೆ ಸುನಡತೆಯನ್ನು ಕಾಪಾಡಿಕೊಳ್ಳೋಣ, ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳೋಣ. ಈ ತ್ಯಾಗ ಬಲಿದಾನವನ್ನು ಮರೆಯದೆ ನಮ್ಮ ಶರೀರದಲ್ಲಿ ಕಾಪಾಡಿಕೊಳ್ಳೋಣ. ಹಾಲೆಲೂಯ. ಏಸಪ್ಪ, ನಿನ್ನ ನಡತೆ, ನಿನ್ನ ಬಲಿದಾನದಿಂದಲೇ ನಾವು ಪರಿಶುದ್ಧ ಸ್ಥಳಕ್ಕೆ ಬರಲು ಸಾಧ್ಯವಾಯಿತು. ನಿನ್ನ ಸನ್ನಿಧಿಯಲ್ಲಿ ಬಂದು ಧೈರ್ಯವಾಗಿ ಕೃಪಾಸನದ ಮುಂದೆ ಬಂದು ನಿಂತುಕೊಳ್ಳಲು ಸಹಾಯವಾಯಿತು. ನೀನು ನಿನ್ನ ಬಲಿದಾನದಿಂದ ನಮ್ಮನ್ನು ದೇವರೊಟ್ಟಿಗೆ ಜೋಡಿಯಾಗಿ ಮಾಡದೆ ಸ್ವಾಮಿ. ಏಸಪ್ಪ, ಈ ಪಾಪ ನಿವಾರಕ, ಪಾಪ ಪರಿಹಾರಕ ಆಂಡವರೇ, ದೋಷ ನಿವಾರಕ ಬಲಿಯನ್ನು ನಾವು ಯಾವತ್ತೂ ಮರೆಯದೆ ಸ್ವಾಮಿ, ಅಳ್ಳಗಳೆಯದೆ, ತುಳಿಯದೆ, ನಾಶ ಮಾಡದೆ ನಮ್ಮನ್ನು ಅಪ್ಪ ಕಾಪಾಡು ಸ್ವಾಮಿ. ನಿಮ್ಮ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ನಮ್ಮ ನಡತೆ ನಿನ್ನ ನಡತೆಯಾಗಿ ಇರಲಿ, ನಮ್ಮ ನಡತೆ ಸುನಡತೆಯಾಗಿರಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಲ್ಲೆಲೂಯ. ದೇವರು ನೋಡಿರಿ ಎಂತಹ ಪ್ರೀತಿ ಉಳ್ಳವರು, ನಮಗಾಗಿ ಮಹಾಯಾಜಕರಾಗಿ ಬದಲಾದರು, ನಮಗಾಗಿ ಬಲಿಪಶುವಾದರು, ನಮಗಾಗಿ ಆ ಪಟ್ಟಣದ ಹೊರಗಡೆ ಹೋಗಿ ತಮ್ಮನ್ನು ಹಲ್ಲೆಲೂಯ ಮರಣಕ್ಕೆ ಒಪ್ಪಿಸಿಕೊಟ್ಟರು. ನಾವು ದೇವರ ಸಮೀಪಕ್ಕೆ ಬರಬೇಕೆಂಬುದಾಗಿಯೂ ಪರಿಶುದ್ಧ ಸ್ಥಾನಕ್ಕೆ ಹೋಗಬೇಕೆಂಬುದಾಗಿಯೂ ಅವರು ಪಟ್ಟಣದ ಹೊರಗೆ ಹೋದರು, ತಮ್ಮನ್ನು ತ್ಯಾಗ ಮಾಡಿದರು. ಅದನ್ನು ಮರೆಯದೆ ನಾವು ಇವತ್ತು ಅವರಿಗೆ ಅಪ್ಪ ನಂಬಿಗಸ್ತರಾಗಿ ಜೀವಿಸೋಣ. ನಮ್ಮ ನಡತೆ ಚೆನ್ನಾಗಿರಲಿ, ಪರಿಶುದ್ಧವಾಗಿರಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.